Mudhol ತಾಲೂಕಿನ ಮಂಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿಎಂ ಬುದ್ನಿ ಗ್ರಾಮದಲ್ಲಿನ ಸರ್ಕಾರಿ ಶಾಲೆಯಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದೆ ಎಂದು ಎಸ್ಡಿಎಂಸಿ ಸದಸ್ಯರು ಅಸಮಾಧಾನ ಹೊರಹಾಕಿ ಧರಣಿ ಮೂಲಕ ಪ್ರತಿಭಟನೆ ನಡೆಸಿದರು. ಹಲವಾರು ಕಾಮಗಾರಿಗಳು ಕುಂಠಿತವಾಗಿದ್ದು, ಇದು ಶಾಲೆಯ ಅಭಿವೃದ್ಧಿಗೆ ಕಪ್ಪು ಚುಕ್ಕಿಯಾಗಿದೆ. ಗ್ರಾಮ ಪಂಚಾಯಿತಿಯವರು ಈ ಬಗ್ಗೆ ಗಮನ ಹರಿಸುತ್ತಿಲ್ಲ. ಗ್ರಾಮ ಪಂಚಾಯಿತಿಯ ಸದಸ್ಯರು, ಪಿಡಿಒ ಈ ಬಗ್ಗೆ ಕ್ಯಾರೆ ಎನ್ನುತ್ತಿಲ್ಲ ಎಂದು ಎಸ್ಡಿಎಂಸಿ ಸದಸ್ಯರು ಬೇಸರ ವ್ಯಕ್ತಪಡಿಸಿದರು.
ಭಾಳ
ಉಳ್ಕಾದ ಮೆಂಬರ್ಗಳು ಇದನ್ನ ಖರಾಬ ಅಂದ್ರೆ ರೆಫರೆನ್ಸ್ ಮಾಡಿದ್ರ ನಮಗೂ ಕೇಳತೈತಿ.
ಏ ಹೌದ್ರಿ, 9 ಮಂದಿ ಮಾಡಿದಾಗ ಮಾತ್ರ ಅನುಕೂಲ ಆಕತಿ.
ಏನು ಬರೀ ಕೆಲಸ ಮಾಡ್ಲಿಕ್ಕೆ ಬರುವಲ್ಲಕ ಊರಾಗ ಬಂದು ನಿಂತ ಇವ್ರ ಇವ್ರ ಆಗತ್ತೆ ಏನು
ಮತ್ ನೀವಿಬ್ಬರು ಗುದ್ದಾಡಿದು ಉಳ್ಕಾದವ್ರ ಏನು ಕೆಲಸ
ಎರಡ್ ಸಲ ಮಾಡಿದ್ರಿ ಇವ್ರು ಇಬ್ರ ಬರ್ತಾರ ನಿಮ್ಮ ಹೇಳ್ದೇನು ಉಳ್ದಾನವ್ರು ಯಾರು ಹಜರ್ ಆಗುದಿಲ್ರಿ.
ಹೇಳಕತ್ತಾರಿಲ್ರಿ. ಈ ಸುಮ್ಮನೆ ಬಂದ್ ಕೂತ್ ಏನಾರ ಆಗೈತೆ ಅಂದ್ರೆ ನೋಡ್ಬೇಕಲ್ಲ ಮತ್ತ.
ಅಂದ್ರ ಜಗಳಕ್ಕ ಇವಾಟ ನಾವ್ ಮಾಡಕ್ ಇಬ್ರು ಬರ್ದಾರ.
ಏ ಹಂಗಲ್ಲೋ, ಯಾವ್ದ ನೀ ಹಂಗತ್ತಿಲ್ಲ, ನೀ ನಮಗೊಮ್ಮೆ ಕೆಟ್ಟ ಸಿಟ್ಟು ಬರಾಕತ್ತಾವ. ಏನ್ ಎದ್ರ ಸಂಬಂಧ?
ಈ ಬಗ್ಗೆ ಮಾಧ್ಯಮಗಳ ಎದುರು ತಮ್ಮ ಬೇಸರ ವ್ಯಕ್ತಪಡಿಸಿದ ಎಸ್ಡಿಎಂಸಿ ಸದಸ್ಯರು, ಶಾಲೆಯ ಕಾಂಪೌಂಡ್, ಫಿಲ್ಟರ್ ನೀರು, ಕೊಠಡಿ ಹೀಗೆ ಹಲವಾರು ಅಭಿವೃದ್ಧಿ ವಿಚಾರಗಳು ಇಂದಿಗೂ ಕೇವಲ ಕನಸಾಗಿಯೇ ಉಳಿದಿದೆ ಅಂತ ಕಿಡಿಕಾರಿದ್ರು. ಇನ್ನಾದರೂ ಗ್ರಾಮ ಪಂಚಾಯಿತಿಯ ವತಿಯಿಂದ ಶೀಘ್ರಗತಿಯಲ್ಲಿ ಕಾಮಗಾರಿಗಳು ಸಾಗಲಿ ಎಂದು ಆಗ್ರಹಿಸಿದ್ರು.
ಸೌಲಭ್ಯಗಳು ವಂಚಿತವಾಗಿದ್ದ ಕಾರಣ ನಾವು ಸಾಕಷ್ಟು ಬಾರಿ ಗ್ರಾಮ ಪಂಚಾಯತಿಗೆ, ಮೇಲಾಧಿಕಾರಿಗಳಿಗೆ, ಈ ಸಂಬಂಧಪಟ್ಟ ಇಲಾಖೆಗೆ ಸಾಕಷ್ಟು ಬಾರಿ ನಾವು ಮನವಿಯನ್ನು ಕೂಡ ಮಾಡಿಕೊಂಡ್ರು ಕೂಡ ಕೆಲವೊಂದು ಸಾರಿ ನಮಗೆ ಸ್ಪಂದನೆ ಮಾಡದಿರುವ ಕಾರಣ ಇವತ್ತು ನಾವೇನು ಅನಿವಾರ್ಯವಾಗಿ ನಮ್ಮ ಸೌಲಭ್ಯ ಏನು ಅದಾವಲ್ಲ, ಕುಡಿಯುವ ನೀರಾಗಲಿ, ಕಂಪೌಂಡ್ ರಿಪೇರಿ ಆಗಲಿ, ಇಲ್ಲಿ ಬ್ರಿಕ್ಸ ಪರಿಸಿ ಕೆಲವೊಂದು ಇನ್ನೂ ಫಿಲ್ಟರ್ ನೀರಿಂದು, ಕೆಲವೊಂದು ಇನ್ನೂ ಅಡುಗೆ ರೂಮಿಂದ ಮಳೆಗಾಲದೊಳಗೆ ಸೋರಾಕತೈತಿ ರೀ.
ರಾಮನಾಥ ಶೌಚಾಲಯ
ಅದು ಆ ಸೋರುವಂಥ ಕಾರ್ಯ ಇದನ್ನು ಹೊಸ ರೂಮನ್ನು ನಮಗೆ ಹಾಕಿಕೊಟ್ಟು ನಮ್ಮ ಶಾಲೆಗೆ ಒಂದು ಸುಸಜ್ಜಿತವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡೋ ಸಲುವಾಗಿ ನಾವು ಇವತ್ತು ಹೋರಾಟ ಮಾಡತಕ್ಕಂಥದ್ದು ಐತಿ.
ಸಚಿನ್
ಅದಕ್ಕೆ ದಯವಿಟ್ಟು ಈಗಾಗಲೇ ಗ್ರಾಮ ಪಂಚಾಯತಿಯವರು ಅವರು ಕೂಡ ನಾವು ಏನು ಮನವಿಗೆ ಸ್ಪಂದನೆ ಮಾಡ್ಯಾರ ಬಿಟ್ಟಾರ ಆ ಮತ್ತು ವಿಚಾರ ಬೇರೆ. ಯಾಕಂತಂದ್ರೆ ಈಗ 2-3 ದಿವಸದಂತ ಕಾರ್ಯವನ್ನು ಚಾಲೂ ಮಾಡ್ಯಾರ. ಈಗಾಗಲೇ ಇದೇ ಕಾರ್ಯವನ್ನು ಮುಂಚಿತವಾಗಿ ಮಾಡಿದ್ರೆ ಇದೆಲ್ಲ ಇಷ್ಟೆಲ್ಲ ಸಮಸ್ಯೆ ಹಾಕಿದ್ದಿಲ್ಲ. ಅದಕ್ಕೆ ದಯವಿಟ್ಟು ಇನ್ನೂ ಒಂದು ತಿಂಗಳ ಕಾಲ ಒಳಗಾಗಿ ನಮಗೆಲ್ಲ ಕಂಪ್ಲೀಟ್ ಆಗ್ಬೇಕಂತೇಳಿ ನಾ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಕಾಣಬೇಕಾಗಿದ್ದ ಸರ್ಕಾರಿ ಶಾಲೆ ಕೇವಲ ಭರವಸೆಗಳನ್ನ ಕಂಡು ಮಂಕಾಗಿದೆ. ಇದರಿಂದ ಬೇಸತ್ತ ಎಸ್ಡಿಎಂಸಿ ಸದಸ್ಯರು ಹಾಗೂ ಗ್ರಾಮಸ್ಥರು ತಮ್ಮ ಅಸಮಾಧಾನ ಹೊರಹಾಕುತ್ತಿದ್ದಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಶಾಲೆಯ ಅಭಿವೃದ್ಧಿಯನ್ನ ತ್ವರಿತಗತಿಯಲ್ಲಿ ಮಾಡುವುದಾಗಿ ತಿಳಿಸಿದ್ರು. ಇಷ್ಟು ದಿನ ನಡೆಯದೇ ಇರುವ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಶೀಘ್ರವಾಗಿ ಪೂರ್ಣಗೊಳಿಸುವ ಮಾತನಾಡಿದ್ರು.
ಸರ, ಈ ಒಂದು ಸ್ಕೂಲ್ನಾಗ ಒಂದು ಗ್ರೌಂಡಿಂದ ಆಗಿರ್ಬೋದು, ಒಂದು ಕಂಪೌಂಡ್ ಕೆಲಸ ಆಗಿರ್ಬೋದು ಸರ. ಈಗ ಬಹಳ ದಿನದಿಂದ ಇವ್ರದ್ದು ಎಲ್ಲ ಊರು ಗ್ರಾಮಸ್ಥರದ್ದು ಆಗಲಿ, ಇವತ್ತು SDMC ಅವ್ರದ್ದಾಗಲಿ ಮೇನ್ ಇರೋದು ಪ್ರಾಬ್ಲಮ್ ಸರ್ ಇದೆ. ಅದನ್ನು ಇವಾಗ ಏನೈತಲ್ಲ ಸರ್, ಎಲ್ಲ ಈಗಾಗಲೇ ಕೆಲಸ ಕಂಪೌಂಡ್ದು ಸ್ಟಾರ್ಟ್ ಐತ್ರಿ. ಆಮೇಲೆ ಒಳಗಿನ ಕೆಲಸಗಳು ಏನು ಮತ್ತು ಶೌಚಾಲಯದ ಒಂದು ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರೆ, ನೀರು ಕುಡಿಯೋ ನೀರಿಂದು ಈಗಾಗಲೇ ತಮಗೆ ಈಗ ಗಮನಕ್ಕೆ ತಂದಮೇಲೆ ಅದನ್ನ ಈಗ ಮುಂದೆ ಸರಿಪಡಿಸ್ತೀವಿ ಅನ್ನುವಂಥ ಮಾತನ್ನು ತಮಗೆ ಹೇಳ್ತೀವಿ. ನಮ್ಮ ಪಂಚಾಯತಿ ಅಂತ ಏನು ಇಲ್ಲಿ ಡೆವಲಪ್ಮೆಂಟದ್ದು ಇಲ್ಲಿ ತನಕ ಸ್ವಲ್ಪ ಸಮಸ್ಯೆಯಾಗಿ ಉಳಿದಿದ್ದು ಸರ್. ಈಗ 3 ದಿನ ಆತ ಸ್ಟಾರ್ಟ್ ಆಗ್ಯಾವ. ಇನ್ನು ಮುಂದೆ ಏನೇನು ಕೆಲಸಗಳದಾವ, ಇಲ್ಲಿ ಹಿರಿಯರು ಇವತ್ತು SDMC ಅವ್ರು ಏನು ಹೇಳ್ತಾರಲ್ಲ, ಆ ಕೆಲಸ ನಾವು ಇಮಿಡಿಯೇಟ್ಲಿ ಸದ್ಯ ಮಾಡಿಕೊಡ್ತೀವಿ ಅನ್ನುವಂಥ ಭರವಸೆಯನ್ನು ತಮಗೆ ಕೊಡ್ತೀವಿ.
Sir, SDM
sir. ಸ್ವಲ್ಪ ಏನೋ ಮಂಟ್ರಂತೂ ಇಲ್ಲಿಯೂ ಆತು, ಸ್ವಲ್ಪ ಕೆಲಸಗಳು ಸ್ವಲ್ಪ ಇಲ್ಲಿ ತನಕ ಸ್ವಲ್ಪ ಉಳಿದಿದ್ದು ಸರ್. ಈಗಾಗಲೇ ಒಂದು ವಾರ ಆಯ್ತು ಸರ್. ಅದ್ರ ಬಗ್ಗೆ ಎಲ್ಲರೂ ನಾವು ಮೆಂಬರ್ಗಳು ಕೂರ್ದು ಚರ್ಚೆ ಮಾಡಿ ಇನ್ನು ಯಾವ ಕೆಲಸ ಉಳಿಸೋದು ಬೇಡ, ಕೆಲಸ ಸ್ಟಾರ್ಟ್ ಮಾಡೋಣ ಅನ್ನುವಂಥ ಡಿಸಿಷನ್ ತೊಗೊಂಡು ಊರನ್ನವ್ರನ್ನ ಕರೆದು ಈಗಾಗಲೇ ನಾವು ಕೆಲಸನೂ ಸ್ಟಾರ್ಟು ಮಾಡೀವಿ ಸರ್.
ನಮಸ್ಕಾರ. ಬರ್ತೀರಿ, ಬರ್ತೀವಿ ಬರ್ತೀವಿ ಬರ್ತೀವಿ.
ಇನ್ನು ಮುಂದೆ ಏನು ಕೆಲಸ ಈ ಸದ್ಯಕ್ಕೆ ಏನು ಹೇಳ್ಯಾರಲ್ರಿ, ಈಗ ಇವನು ಇನ್ನು ತಡ ಮಾಡೋದಿಲ್ಲ ಅನ್ನುವಂಥ ಮಾತನ್ನು ತಮಗೆ ಹೇಳಿ ಈ ಸದ್ಯಕ್ಕೆ ಇನ್ನು ಒಂದು ತಿಂಗಳಲ್ಲಿ ಇವನ್ನೆಲ್ಲ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ತಮಗೆ ಕೊಡ್ತೀವಿ.
ನಿಮ್ಮ ಹೆಸರು ಸರ್?
ರಾಜು ತಿಮ್ಸಾನಿ ಅಂತ.
ಮೂಲಭೂತ ಸೌಕರ್ಯ ಆಗಿರ್ಬೋದು, ಕಾಂಪೌಂಡ್ ಗಿಲ ಆಗಿರ್ಬೋದು, ಮತ್ತು ಬ್ರಿಕ್ಸ್ ಜೋಡಣೆ ಆಗಿರ್ಬೋದು, ಈ ಎಲ್ಲ ಒಂದು ಕಾಮಗಾರಿಗಳನ್ನು ತ್ವರಿತಗತಿಯಲ್ಲಿ ನೀವು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನಮಗೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಾವು ಎಲ್ಲರೂ ಕೂಡಿಸಿ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಕೂಡಿಸಿಕೊಂಡು ನಾವೇನೈತಿ ಆ ಕೆಲಸಗಳನ್ನು ಸಂಪೂರ್ಣವಾಗಿ ಒಂದು ತಿಂಗಳಲ್ಲಿ ಕಂಪ್ಲೀಟ್ ಮಾಡಿಕೊಡುವಂಥ ಜವಾಬ್ದಾರಿ ನಾವು ಹೊತ್ಕೋತೀವಿ ಉದ್ದೇಶದಿಂದ ಈ ಮೂಲಕ ಎಲ್ಲ SDMC ಅಧ್ಯಕ್ಷರ ಮತ್ತು ಊರಿನ ಹಿರಿಯರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಕೂಡ ಈ ಮುಖಾಂತರ ವಿನಂತಿಯನ್ನ ಮಾಡ್ಕೋತಾ ಇದ್ದೇವೆ.
ಸರ್, ಸಾಲಿ ಒಳಗ ಫಿಲ್ಟರ್ ನೀರಿನ ಕ್ಯಾನ್ 2 ವರ್ಷ ಆತತ್ರಿ ಬಂದ್ ಕೂತು, ಅದ್ರನ್ನ ಜೋಡ್ಸೋ ಕರೆಗಿಲ್ರಿ. ಅದಾದ್ಮೇಲೆ ಸ್ಟೈಲ್ಸ್ ಏನ್ ಇಟ್ಟಾರಲ್ಲ ಸರ್, ಹಿಂದಿನ ಭಾಗ ಜೋಡ್ಸ್ಯಾರ, ಮುಂದಿನ ಭಾಗ ಜೋಡ್ಸಿಲ್ಲ ಸರ್. ಎಷ್ಟೋ ವರ್ಷಗಳಂದಾದ್ರೂ ಹಂಗೈತೆ ಅದ್ ಕಾಮಗಾರಿ ಸರ್. ಇನ್ನು ಅದು ಏನು ಪ್ರಾರಂಭ ಎತ್ಕೊಂಡ್ರೆ ಹೆಂಗ್ ಸರ್ ಅದು?
ಅದ್ರ ಬಗ್ಗೆ ಎಲ್ಲನೂ ಎತ್ಕೊಂಡಿವಿ ಸರ್. ಇವಾಗ ನಾವು ಈಗ ಅದು ಏನೈತಿ, ಒಂದು ಫಿಲ್ಟರನ್ನ ನಾವು ಸಪ್ರೇಟ್ ಆಗಿ ಒಂದು ರೂಮ್ ಮಾಡಿ ರೂಮಿನ ಒಂದು ಅವಶ್ಯಕತೆ ಇರೋದ್ರಿಂದ ಅದನ್ನ ತೆಗೆದಿಟ್ಟಿವಿ. ಈಗ ನಾವು ಪಂಚಾಯತಿ ಮುಖಾಂತರ ಏನೈತಿ ಅವ್ರಿಗೆ ನೀರಿನ ಸೌಕರ್ಯನ ಒದಗಿಸಿಕೊಟ್ಟಿದ್ದೀವಿ ನಾವು. ಈಗ ಅದನ್ನೇನೈತೆ ಈ ಕಾರ್ಯಕ್ರಮದ ಮುಗಿದ್ರಿಂದ ಅದನ್ನು ಒಂದು ಕಾಮಗಾರಿನ ಮಾಡ್ಕೋತೀವಿ ಅಂತ ಹೇಳ್ತೀವಿ.
ಹೈಸ್ಕೂಲಲ್ಲಿ ಶಿಫ್ಟ್ ಆದ ಕೂಡಲೇ ಇಲ್ಲಿ ರೂಮ್ ಖಾಲಿ.
ಯಾಕಂದ್ರೆ ನಮ್ದು ಇಲ್ಲಿ ಹೈಸ್ಕೂಲ್ ಇದು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎರಡೂ ಕೂಡಿರೋದ್ರಿಂದ ಹೈಸ್ಕೂಲ್ದಾಗ ಈಗ ಕಟ್ಟಡ ಚಾಲೂ ಆಗೈತೆ. ನಮ್ದು ರೂಮಿನ ಕೊರತೆ ಐತ್ರಿ. ಅವ್ರು ಹೈಸ್ಕೂಲ್ದವ್ರ ಆಚೆ ಕಡೆ ಶಿಫ್ಟ್ ಆದ್ರಿಂದ ನಮ್ಗೆ ರೂಮ್ ಏನೈತಿ ಅವೈಲೇಬಲ್ ಆಗತ್ತಾವ. ಆದ್ರಿಂದ ಅದ್ರಾಗ ಒಂದು ರೂಮನ್ನ ನಾವು ಏನು ಮಾಡ್ತೀವಿ, ನೀರಿಂದನ ಒಂದು ಮಾಡ್ಕೊಂಡು ಅವ್ರಿಗೆ ಅದನ್ನು ಕೂಡ ಕೆಲಸವನ್ನ ಮಾಡ್ಕೊಡ್ತೇವೆ ಅಂತ ಹೇಳ್ತೇವೆ.
ಒಟ್ಟಾರೆ ಮಂಟೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಹಾಗೂ ಸದಸ್ಯರ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ಪಿಎಂ ಬುದ್ನಿ ಗ್ರಾಮದ ಸರ್ಕಾರಿ ಶಾಲೆಯ ಅಭಿವೃದ್ಧಿಗಾಗಿ ಎಸ್ಡಿಎಂಸಿ ಸದಸ್ಯರು ಮನವಿ ಮಾಡಿದ್ದು, ಮನವಿಗೆ ಸ್ಪಂದಿಸದೇ ಇದ್ದಾಗ ಹೋರಾಟಕ್ಕೆ ಮುಂದಾಗಿದ್ದಾರೆ. ಇವರುಗಳ ಹೋರಾಟಕ್ಕೆ ಜಯ ಸಿಗಬೇಕು. ಇಷ್ಟು ದಿನ ಅಭಿವೃದ್ಧಿ ಕಾಣದ ಶಾಲೆ ಇನ್ನು ಮುಂದಾದರೂ ಅಭಿವೃದ್ಧಿ ಕಾಣಬೇಕು ಅನ್ನೋದು ನಮ್ಮ ಆಶಯ ಕೂಡ ಆಗಿದೆ. ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಶಾಲೆಯ ಅಭಿವೃದ್ಧಿಗೆ ನೆರವಾಗುವ ಕೆಲಸ ಮಾಡಬೇಕಿದೆ. ಕನ್ನಡ ಶಾಲೆಗಳನ್ನ ಉಳಿಸಿ ಬೆಳೆಸುವ ಕೆಲಸ ಮಾಡಬೇಕಿದೆ. ಅದನ್ನ ಬಿಟ್ಟು ಕುಂಟು ನೆಪ ಹೇಳಿ ಹಿಂದೆ ಸರಿದು ಬೆಳೆಯುವ ಮಕ್ಕಳಿಗೆ ಮುಳುವಾಗುವ ಕೆಲಸ ಮಾಡದೆ ಮಾದರಿ ಕಾರ್ಯ ಮಾಡಿ ಮೆಚ್ಚುಗೆ ಗಳಿಸಲಿ ಅನ್ನೋ ಮಾತು ಸಾರ್ವಜನಿಕ ವಲಯದ್ದು. News desk, PratiDhwani TV, Mudhol.